ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಶ್ಲೀಲ ಹಾಡುಗಳಿಗೆ ಕಡಿವಾಣ ಹಾಕಬೇಕು, ಬರೆಯೋರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕಂತ ಒಂದು ದೊಡ್ಡ ಹೋರಾಟವೇ ನಡೆದಿದೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಈ ಡೈಲಾಗ್ಗಳು ಕೇಳಿ ಬರ್ತವೆ. ನಂತರ ಟ್ರ್ಯಾಕ್ಟರ್ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾಡುಗಳನ್ನು ಹಾಡಿಸಿ, ಅಂದರೆ ಹಾಡು ಹಾಕಿಕೊಂಡು ಹೋಗ್ತಾ ಇರುವಂಥ ಹೊತ್ತಿನಲ್ಲಿ ಸಾರ್ವಜನಿಕ ಕಿರಿಕಿರಿ ಉಂಟಾಗ್ತಾಯಿದೆ. ಪಡ್ಡೆ ಹುಡುಗರೇ ಇದನ್ನು ಹೆಚ್ಚಾಗಿ ಹಾಕ್ತಾಯಿದ್ದಾರೆ. ಆದರೆ ಹಾಡು ಬರೆಯೋರು, ಅಶ್ಲೀಲ ಹಾಡು ಬರೆಯೋರು ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು. ದೊಡ್ಡ ಹೋರಾಟವೇ ನಡೆದಿದೆ. ನಂತರ ಮೀಟಿಂಗ್ ಮೇಲೆ ಮೀಟಿಂಗ್ಗಳು ಕೂಡ ನಡೀತಾ ಇವೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಅಶ್ಲೀಲ ಹಾಡುಗಳನ್ನು ಕಡಿವಾಣ ಹಾಕ್ಬೇಕಂತ ಜಿಲ್ಲಾಧಿಕಾರಿ ಮನವಿಯನ್ನು ಕೂಡ ಅರ್ಪಣೆ ಮಾಡಿದರು. ನಾವೇನು ಕೇಳ್ತೇವೆ, ಯಾರು ಅಶ್ಲೀಲ ಹಾಡುಗಳನ್ನು ಹಾಡ್ತಾ ಇದ್ದಾರೆ, ಕೆಲವೇ ಕೆಲವು ಜನ, 3-4 ಜನ ಇದ್ದಾರೆ, ಅವ್ರ ಹೆಸರು ಬೇಡ. ಮತ್ತು ಬರೆಯೋರು ಕೂಡ ಅವರೇ ಆಗಿದ್ದಾರೆ. ಅವರ ಮನೆ ಮುಂದೆ ನೀವು ಧರಣಿ ಯಾಕೆ ಕೈಗೊಳ್ಳಬಾರ್ದು? ಅಷ್ಟು ಧರಣಿ ಮಾಡಿದರೆ ನಡೀತದೆ ಅಂತ ಕ್ಯಾಸೆಟ್ ಯಾರು ಹಾಕಿರ್ತಾರೆ ಅವರಿಗೂ ಕೂಡ ಮನವರಿಕೆ ಮಾಡಿಕೊಡ್ಬೇಕು ನೀವು. ಮತ್ತು ಕ್ಯಾಸೆಟ್ ಏನು ಮಾರ್ತಾ ಇದ್ದಾರೆ ಅವರಿಗೂ ಕೂಡ ನೀವು ಕ್ಯಾಸೆಟ್ ಮಾರಬಾರ್ದು ಅಂತೇಳಿ ನಿರ್ಬಂಧನೆಯನ್ನು ಹೇರಬೇಕಾಗ್ತದೆ. ನಂತರ ಎಲ್ಲ ಉತ್ತರ ಕನ್ನಡದ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಇದನ್ನು ಗಮನಹರಿಸಬೇಕು. ಯಾಕಂದರೆ ಇತ್ತಿತ್ತಲಾಗಿ ಅಶ್ಲೀಲ ಹಾಡುಗಳಿಂದ ಸಾರ್ವಜನಿಕ ವಲಯದಲ್ಲಿ ಸ್ವಲ್ಪ ಅಸಹ್ಯ ಮೂಡ್ತಾ ಇದೆ. ಇದು ಯುವಕರ ಮೇಲೆ ಮತ್ತು ಯುವತಿಯರ ಮೇಲೆ ಪರಿಣಾಮ ಉಂಟು ಮಾಡ್ತಾ ಇದೆ. ನಂತರ ಮಹಿಳೆಯರಿಗೂ ಕೂಡ ಅಸಹ್ಯವಾದಂಥ ಒಂದು ಧಾಟಿಯಲ್ಲಿ ಈ ಹಾಡುಗಳನ್ನು ಬರಿತಾ ಇದ್ದಾರೆ. ಈ ಹೋರಾಟ ಇನ್ನಷ್ಟು ಜೋರಾಗಬೇಕಾಗಿದ್ದರೆ ಪ್ರತಿಯೊಬ್ಬರಿಗೆ ಇದು ತಿಳುವಳಿಕೆ ಬರಬೇಕು. ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ಇದರ ವಿರುದ್ಧ ಧ್ವನಿ ಎತ್ತಲೇಬೇಕು. ಬಿಜಾಪುರ, ಬಾಗಲಕೋಟೆಗಳಲ್ಲಿ ದೊಡ್ಡ ಮೀಟಿಂಗ್ಗಳಾಗ್ತವೆ. ಗದಗಲ್ಲಿ ಕೂಡ ಉತ್ತರ ಕರ್ನಾಟಕದ ಏನು ಶಬ್ಬೀರ ಡಾಂಗೆ ಅವರಿದ್ದರು, ಪರ್ಯಟನವರು ಇದ್ದಾರೆ. ಅವರು ಕೂಡ ಭಾಷಣದಲ್ಲಿ ಏನು ಹೇಳಿದರು, ನೀವು ಅಶ್ಲೀಲ ಹಾಡುಗಳನ್ನು ಬಂದ್ ಮಾಡದೆ ಹೋದರೆ ನಿಮ್ಮ ಮನೆ ಮುಂದೆ ಬಂದು ಧರಣಿ ಮಾಡ್ತೇವೆ ಅಂತ ಹೇಳಿದರೆ, ಅದೇನು ಬೇಡ, ಧರಣಿ ಮಾಡೋದೇನು ಬೇಡ, ಅವರಿಗೆ ತಿಳುವಳಿಕೆ ಹೇಳಬೇಕು. ಕೇವಲ 8-10 ಜನ ಇದ್ದಾರೆ, ಅವ್ರನ್ನ ನಿರ್ಬಂಧ ಮಾಡಿದರೆ ಎಲ್ಲೋ ಸಮಸ್ಯೆ ಬಗೆಹರಿತದೆ. ಇಲ್ಲಾಂದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಡಿ, ಪೊಲೀಸ್ ಸ್ಟೇಷನ್ ಠಾಣೆಗಳಿಗೆ ಹೋಗಿ ಜಿಲ್ಲಾಧಿಕಾರಿಗೆ ಅವರ ಹೆಸರನ್ನು ಕೊಟ್ಟುಬಿಡಿ, ಹಾಗೆ ತನ್ನಿಂತಾನೇ ಕಡಿಮೆ ಆಗ್ತದೆ. ಇದನ್ನು ಸಾರ್ವಜನಿಕರು ಕೂಡ ಗಮನಿಸಬೇಕಾದ, ಹೋರಾಟಗಾರರು ಕೂಡ ಇಂಥದನ್ನು ಗಮನಿಸಿ ತಡೆಯನ್ನು ತರಬೇಕಾಗ್ತದೆ. ಗುರುರಾಜ್ ತಾಳಿಕೋಟೆ ಇದ್ದರು, ಅವರು ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿದ್ದಾರೆ. ಅವರು ಒಳ್ಳೆಯ ಹಾಡುಗಳನ್ನು ಬರಿತಾಯಿದ್ರು. ಆ ಹಾಡುಗಳನ್ನು ತಿರುಚಿ ಅವರು ಕೂಡ ಕೆಲವೊಂದು ವಿಷಯದಲ್ಲಿ ಎಡವಿಬಿಟ್ರು. ಅದನ್ನೇ ಮುಂದುವರಿಸಿಕೊಂಡು ಇಲ್ಲಿ ಹೆಚ್ಚು ಅಶ್ಲೀಲ ಹಾಡುಗಳನ್ನು ಬರೆಯೋರಿದ್ದಾರೆ. ಅವ್ರ ಮೇಲೆ ಕೂಡ ಯೋಗ್ಯವಂತ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾಡಳಿತ ಇದ್ರ ಬಗ್ಗೆ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕಂದರೆ ಹಳ್ಳಿ ಹಳ್ಳಿಗಳಲ್ಲಿ ಇಂಥ ಹಾಡುಗಳು ಪ್ರತಿಧ್ವನಿಸ್ತಾ ಇವೆ. ಟ್ರ್ಯಾಕ್ಟರ್ಗಳಲ್ಲಿ ಇದೇ ಹಾಡುಗಳನ್ನು ಹಾಕಿಕೊಂಡು ಡ್ರೈವರ್ಗಳು ಹೋಗ್ತಾ ಇದ್ದಾರೆ. ಒಟ್ಟಾರೆ ಕ್ಯಾಸೆಟ್ಗಳನ್ನು ವಶಪಡಿಸ್ಕೊಳ್ಬೇಕು. ನಂತರ ಹೋರಾಟಗಾರರು ಏನು ಬರಿತಾ ಇದ್ದಾರೆ, ಏನು ಹಾಡ್ತಾ ಇದ್ದಾರೆ, ಅವರನ್ನು ಹುಡುಕಿಕೊಂಡು ಹೋಗಿ ಮನವರಿಕೆ ಮಾಡಿಕೊಡಬೇಕು. ಕಾನೂನನ್ನು ಕೈಗೆ ಎತ್ತಿಕೊಳ್ಳಬಾರ್ದು. ಇದೇ ವಿಷಯವನ್ನು ಇವತ್ತು ನಾವು ಹೇಳ್ತಾ ಇದ್ದೇವೆ ಅಂತಂದರೆ, ಅಶ್ಲೀಲ ಹಾಡುಗಳಿಗೆ ಕಡಿವಾಣ ಹಾಕಿದರೆ ಸಮಾಜ ಉತ್ತಮವಾಗ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.